ನಮೋ ಅರಿಹಂತಾನಂ, ನಮೋ ಸಿದ್ಧಾನಂ, ನಮೋ ಐರ್ಯಾಣಂ, ನಮೋ ಛಾಯಾನಂ, ನಮೋ ಲೋವೇ ಸವ್ವಸಾವನಂ, ನಮೋ ಲೋವೇ ಸವ್ವಸಾವನಂ. ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಐಶ್ವರ್ಯ ನಿರ್ಬೋಗಾಮಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಮಹಾವೀರ್ ಭಗವಾನರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಮಹಾವೀರ್ ಭಗವಾನರು ಬಾಲ್ಯದಿಂದ ರಾಜಮನೆತನದಲ್ಲಿ ಹುಟ್ಟಿ ಬೆಳೆದವರು. ಭಗವಾನ್ ಮಹಾವೀರರು ಚೈತ್ರ ಮಾಸದ ಹದಿಮೂರನೇ ದಿನದಂದು ಜನ್ಮ ತಾಳಿದರು. ಇವರ ತಂದೆ ಹೆಸರು ಸಿದ್ಧಾರ್ಥ್, ತಾಯಿ ಕೃಷ್ಣಾದೇವಿ. ಭಗವಾನರು ಸ್ವಲ್ಪ ದಿನದ ನಂತರ ತನ್ನ ಇಡೀ ಸಂಪತ್ತನ್ನು ಬಡ ಜನರಿಗೆ ಹಂಚಿ ತನ್ನ ಪಲ್ಲಕ್ಕಿಯೊಂದಿಗೆ ನಾನಾ ಕೊಂದಡವಿಗೆ ಹೋಗುತ್ತಾರೆ. ಮಹಾವೀರ್ ಭಗವಾನರು ಅಶೋಕ ಮರದ ಕೆಳಗೆ ತಪಸ್ಸನ್ನು ಮಾಡುತ್ತಾರೆ. ಅವರು ಮೂವತ್ತನೇ ವಯಸ್ಸಿನಲ್ಲಿ ಲೌಕಿಕ ಆಸೆಗಳನ್ನು ತ್ಯಜಿಸಿ ಆಧ್ಯಾತ್ಮದ ಕಡೆಗೆ ದೇಶ ಸಂಚಾರ ಮಾಡುತ್ತಾರೆ. ಅವರು ಸುಮಾರು ಹನ್ನೆರಡು ವರ್ಷಗಳ ಕಾಲ ಕಾಲ ಕಠಿಣ ತಪಸ್ಸಿನಿಂದ ಅವರಿಗೆ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಜ್ಞಾನೋದಯವಾಯಿತು. ಜೈನ ಧರ್ಮಕ್ಕೆ ಅಮೂಲ್ಯವಾದ ಪಂಚಶೀಲ ತತ್ವಗಳನ್ನು ಬೋಧಿಸರು. ಅವೇನೆಂದರೆ ಅಹಿಂಸೆ, ಯಾವುದೇ ಜೀವಿಗೂ ನೋವನ್ನು ಕೊಡಬಾರದು, ಎಲ್ಲ ಜೀವಿಗಳಲ್ಲಿ ಅಷ್ಟೇ ಮಹತ್ವವಿದೆ. ಸತ್ಯ, ಸತ್ಯವನ್ನು ಮಾತನಾಡುವುದು, ಅಪರಿಗ್ರಹ, ಬ್ರಹ್ಮಚರ್ಯ ಮತ್ತು ಸುಳ್ಳು ಮಾತನಾಡದೇ ಇರುವುದು. ಈ ಐದು ತತ್ವಗಳನ್ನು ನಾವು ನೀವು ಅಲ್ಲದೆ ದೇವರು ಸಹ ಮೆಚ್ಚಿಕೊಳ್ಳುವನು. ಇಷ್ಟು ಹೇಳಿ ನಾನು ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ.